ಸರ್, ಈ ಕಡೆ ನೋಡಿ, ಈ ಕಡೆ ನೋಡಿ ಸರ್, ಈ ಕಡೆ ನೋಡಿ ಸರ್.
ಸುನಂದಕ್ಕ.
ಸರ್, ಈ ಕಡೆ ನೋಡಿ, ಈ ಕಡೆ ನೋಡಿ ಸರ್.
ಈ ಒಂದು ಕರುಗಳ ಮಾರ್ಗದಲ್ಲಿ ಕರುಗಳ ಪ್ರದರ್ಶನ ನಡೀತಾ ಇದೆ. ನಮ್ಮ ಗೌರವಾನ್ವಿತ ಉನ್ನತ ಶಿಕ್ಷಣ ಸಚಿವರು, ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರು ಆದಂತ ಡಾಕ್ಟರ್ ಎಂ.ಸಿ. ಸುಧಾಕರ್ ಸರ್ ಹಾಗೂ ಕೋಲಾರ ಚಿಕ್ಕಬಳ್ಳಾಪುರ ಮಾಡ್ತಾ ಇದ್ದಾರೆ. ಕರುಗಳ ಪ್ರದರ್ಶನ ನಂತರ ಶ್ವಾನ ವೇದಿಕೆಗೆ ಆಗಮಿಸಿದ್ದಾರೆ.
ಸಿದ್ದರಾಮಯ್ಯ ಸಿಎಂ
ವೇದಿಕೆ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ.
ಏ ಸಿಎಂ.
ದಯಮಾಡಿ ಈ ಕೇಂದ್ರದಲ್ಲಿ ನಿಂತಿರ್ತಕ್ಕಂಥ ಎಲ್ಲ ಹಾಲು ಉತ್ಪಾದಕರಲ್ಲೇ ಕರುಗಳ ಪ್ರದರ್ಶನ ನೋಡ್ತಾ ಇದ್ದಾರೆ. ಅದಾದ್ಮೇಲೆ ಶ್ವಾನ ಪ್ರದರ್ಶನ ಮುಗಿಸಿ ವೇದಿಕೆ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ದಯಮಾಡಿ ಎಲ್ಲರೂ ಕೂಡ ತಮಗೆ ಮೀಸಲಿರ್ತಕ್ಕಂಥ ಹಕ್ಕುಗಳಲ್ಲಿ ಆಸೀನರಾಗಬೇಕು ಅಂತ ಮನವಿ.
ಯಾರಿದು? ಅಣ್ಣ ಆಡೇನಪ್ಪ ಅಮೆರಿಕಲ್ಲ ಜರ್ಮನಿ ಅಂತ నాకు తెల్ల తెల్లదే.
ಕರುಗಳ ಪ್ರದರ್ಶನ ಕರುಗಳ ಪ್ರದರ್ಶನ ವೀಕ್ಷಣೆ ನಡೀತಾ ಇದೆ. ಮಾನ್ಯ ಉನ್ನತ ಶಿಕ್ಷಣ ಸಚಿವರು, ಕೋಲಾರ ಚಿಕ್ಕಬಳ್ಳಾಪುರ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲಾ.
ಎಂತಿದೆ? ಎಷ್ಟು ವಯಸ್ಸು ಇದು? ದೊಡ್ಡದಾಗಿದೆ ಇದು. ಜೋಡಿ ಆಗಲ್ವಲ್ಲ ಇದು? ಆಗಲ್ಲ.
ಪನ್ನ.
ಸ್ಟ್ರೈಟ್ ಆಗಿ ಹೋಗುತ್ತೆ.
ಗ್ರೇಯಿಶ್ ಕಲರ್ ಇದೆ.
ಏನ್ ಹೆಸರು ಇದು? Azolla sir, azolla. Azolla. 4-5 fast. ಏನು ತುಪ್ಪ ಏನೋ ರೇಟ್ ಕಮ್ಮಿ ಮಾಡ್ತೀವಿ ಅಂತ ನಿಮ್ಮ ಮಾಡಿಲ್ವ? ಇನ್ನ 20 ರೂಪಾಯಿ ಕಮ್ಮಿ ಮಾಡ್ತೀವಿ ಅಂತ ಹೇಳಿದ್ರೆ ರೇಟ್ ಎಲ್ಲ ಹೇಳಪ್ಪ, ಸಿಎಂ ಹತ್ರ ಹೇಳ್ತಿದ್ದ.
ಸರ್, ಇನ್ನೂ ಆಗಿಲ್ಲ ಸರ್. ನಮ್ಮ ಸೆಕೆಂಡ್ ಇದು.
ಏನಪ್ಪ
ಯಾರಪ್ಪ ಇಲ್ಲ.
ರೋಸ್ ಮಿಲ್ಕ್ ಅಲ್ಲ, ರೋಸ್ ಮಿಲ್ಕ್
ಸಾಹೇಬ್ ಎಕ್ಸ್ಪ್ಲೇನ್ ಮಾಡಿ ಯಾವ ಕಾರಣದಿಂದ.
ಬರೋದಲ್ಲ ಬಾಟ್ಲಲ್ಲಿ
ಸ್ವಲ್ಪ ಹಿಂದೆ ಬೇಡ, ಸ್ವಲ್ಪ ಹಿಂದೆ ಬೇಡ.
ಅಣ್ಣ ಬಂದ್ಕೊಡು.
ಓಪನ್ ಮಾಡ್ಬಿಟ್ಟಿದ್ಯಾ?
ಈ ಸ್ಟ್ರಾಬೆರಿ ರೋಸ್ ಮಿಲ್ಕ್ ಆಗಿ ಏನು
ಏನೋ
ಅಲ್ಲಿ ಇದು ನಿಪ್ಪಟ್ಟು ಚೆನ್ನಾಗಿತ್ತು. ಅದು ನಿಮ್ದೇನದು ನಿಪ್ಪಟ್ಟು?
ಹೌದು, ನಿಪ್ಪಟ್ಟು ಕೋಡ್ಬಳೆ.
ಹಾಂ, ಚೆನ್ನಾಗಿತ್ತು. ಕೋಡ್ಬಳೆ ಅಲ್ಲ, ನಿಪ್ಪಟ್ಟು.
ಅಲ್ಲ, ಎರಡೂ ಬರುತ್ತೆ ಸಾರ್, ಎರಡು ಸಪ್ಲೈ ಇದೆ.
ಅವತ್ತು ಮೊನ್ನೆ ಸಿಎಂ ಮೀಟಿಂಗ್ ಇತ್ತಲ್ಲ, ಬಾಕ್ಸ್ ಮಾಡಿ ಕೊಟ್ಟಿದ್ರು. ಎಲ್ಲ ಒಂದು ಬೇರೆ ಯಾವುದೋ ಒಂದು ಐಟಮ್ ಯಾವುದೋ ಬೇರೆ ಇತ್ತು, ಇದು ಒಂದು ಬಾಕ್ಸ್ ಥರ ಮಾಡಿಕೊಟ್ರು.
ಅಷ್ಟು ಬಾಕ್ಸ್ ಮಾಡಿಕೊಟ್ಟಾಗ ಎಲ್ಲ ಐಟಮ್ ನಮ್ಮದೇ ಇರುತ್ತೆ. ಕೆಲವು ಆಚೆ
ಇಲ್ಲ, ಅದು ನಿಪ್ಪಟ್ಟು ಚೆನ್ನಾಗಿತ್ತು.
ಆಮೇಲೆ
ಮಾಡಿ.
ಹಲವನ್ನ ಹಿಡಿದು ಸಾಧನೆಯನ್ನು.
ಮುನ್ನಡೆಸೋದಕ್ಕೆ ಉತ್ತಮವಾಗಿ ಮೆಟ್ಟಿಲಾಗಿ ಕರ್ನಾಟಕದ ಬೆನ್ನೆಲುಬಾಗಿರ್ತಕ್ಕಂಥ ನಮ್ಮ ಹೆಮ್ಮೆಯ ಹಾಲು ಉತ್ಪಾದಕರಿದ್ದೀರಾ, ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಈ ವಿಶೇಷ
ಈಗ ಹೊರಗಡೆ ನಿಂತಿರ್ತಕ್ಕಂಥ ಎಲ್ಲ ಅನ್ನದಾತರು, ರೈತ ಬಂಧುಗಳು ನಮಗೆ ಮೀಸಲಿರ್ತಕ್ಕಂಥ ಆಸನಗಳಲ್ಲಿ ದಯಮಾಡಿ ಬಂದು ಆಸೀನರಾಗಬೇಕು ಅಂತ ಮನವಿ.
ಈಗಾಗಲೇ ಹೇಳಿದ ಹಾಗೆ ಕಳೆದ ಸಾಲಿಗೆ ಹೋಲಿಸಿದ್ರೆ 35,000 ಲೀಟರ್ ಹೆಚ್ಚಿನ ಹಾಲನ್ನ ಉತ್ಪಾದನೆ ಮಾಡಿದೆ ಚಿಂತಾಮಣಿ ತಾಲೂಕು. ಇದು ಹೆಮ್ಮೆಯ ವಿಷಯ. ಇಡೀ ಚಿಕ್ಕಬಳ್ಳಾಪುರದಲ್ಲೇ 6 ತಾಲೂಕುಗಳ ಪೈಕಿ ಚಿಂತಾಮಣಿ ಮೊದಲ ಸ್ಥಾನವನ್ನ ಪಡ್ಕೊಂಡಿದೆ. ಸಾಮಾನ್ಯದ ಸಂಗತಿ ಅಲ್ಲ ಇದು. ಸಾಧನೆಯನ್ನ ಮಾಡಿರುವಂತಹ ಚಿಂತಾಮಣಿಯ ಹಾಲು ಉತ್ಪಾದಕರಿಗೆ ಹೆಮ್ಮೆಯ ಸಂಗತಿ ಇದು. ಇಂತಹ ಹೆಮ್ಮೆಯನ್ನ ಎಲ್ಲರೊಟ್ಟಿಗೆ ಆಚರಣೆ ಮಾಡಬೇಕು ಅನ್ನೋ ಸಂತೋಷದಿಂದಾನೇ ಈ ಕ್ಷೀರ ಮಹೋತ್ಸವ ಸಮಾರಂಭ ಹುಟ್ಟಿಕೊಂಡಿದೆ. ಈ ದಿನ ನಿಮ್ಮೆಲ್ಲರ ಸಮಕ್ಷಮದಲ್ಲಿ ಆಚರಣೆ ಆಗ್ತಾ ಇದೆ. ಡಾಕ್ಟರ್ ಸಿದ್ದರಾಮಣ್ಣ ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ. ಡಾಕ್ಟರ್ ಸಿದ್ದಣ್ಣ ಆಗ್ತಾ ಹೋಗುತ್ತೆ. ಇನ್ನೀಗ ವಿದ್ಯುಕ್ತವಾಗಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡುವಂತ.
ಹ್ಞೂ.
ಗುರುಭ್ಯೋ ನಮಃ. ಹರಿಃ ಓಂ. ಅಥ ಚತುರ್ಥೋऽಧ್ಯಾಯಃ ಜ್ಞಾನಯೋಗಃ. ಶ್ರೀಭಗವಾನುವಾಚ. ಇಮಂ ವಿವಸ್ವತೆ ಯೋಗಂ ಪ್ರೋಕ್ತನ್ಮನವೇ ಪ್ರಾಹ ಮನುರಿಕ್ಷ್ವಾಕವೇ ಬ್ರವೀತ್. ಏವಂ ಪರಂಪರಾ ಪ್ರಾಪ್ತಂ ಇಮಂ ರಾಜರ್ಷಯೋ ವಿದುಃ ಸಕಾಲೇನೇಹ ಮಹಾವೀರ್. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನ್ಯರು ಧ್ಯಾನ, ಜನಕನ ಹೋಳುವ ದೊರೆಗಳ ಧಾಮ, ಗಾಯಕ ವೈದಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ನೇಗಿಲ ಹಿಡಿದ, ನೇಗಿಲ ಹಿಡಿದ ಒಳದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ಫಲವನ ಬಯಸದ ಸೇವೆಯ ಪೂಜೆಯು ಕರ್ಮವ ಇಹ ಪರ ಸಾಧಕವು. ಕಷ್ಟದೊಡನ್ನವ ದುಡುವನೆ ಸಾಗಿ ಸೃಷ್ಟಿ ನಿಯಮದೊಳಗವನೇ ಹೋಗಿ.
ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.